Hello everyone, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಿ. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel RiChi Vlogs. ಇವತ್ತಿನ ಈ ವ್ಲಾಗಲ್ಲಿ ನಾನು ಸೆಪ್ಟೆಂಬರ್ 5ಗೆ ಶಿಕ್ಷಕರ ದಿನಾಚರಣೆ ಏನಿತ್ತಲ್ವ, ಆವತ್ತಿನ ದಿನಕ್ಕೆ ನಾನು ಒಂದಷ್ಟು ಗಿಫ್ಟನ್ನ ರೆಡಿ ಮಾಡಿದ್ದೆ. ಸೊ ನನಗೆ ನನ್ನ ಮಗನ ಟೀಚರ್ಸ್ಗೆ ಏನಾದರೂ ಗಿಫ್ಟ್ ಕೊಡಬೇಕು ಅನ್ನೋ ಆಸೆ ಇತ್ತು. ಸೊ ಹಾಗಾಗಿ ಹ್ಯಾಂಡ್ಮೇಡ್ ಗಿಫ್ಟ್ ಕೊಡೋಣ, ಅಂಗಡಿಯಿಂದ ತಂದು ಗ್ರೀಟಿಂಗ್ ಕಾರ್ಡೆಲ್ಲ ಕೊಡೋದು ಬೇಡ ಅಂತ ಹೇಳಿಬಿಟ್ಟು ಹ್ಯಾಂಡ್ಮೇಡ್ ಗಿಫ್ಟ್ ಕೊಡೋಣ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿದ್ದೆ ನಾನು. ಸೊ ಇದನ್ನೆಲ್ಲ ಹೇಗೆ ರೆಡಿ ಮಾಡಿದೆ, ಗ್ರೀಟಿಂಗ್ ಕಾರ್ಡ್ ಹೇಗೆ ಮಾಡಿದೆ, ಸೊ ಹಾಗೆಯೇ ಎಂಬ್ರಾಯ್ಡ್ರಿ ವರ್ಕ್ ಹೇಗೆ ಮಾಡಿದೆ, ಸೊ ಆಮೇಲೆ ಎನ್ವಲಪ್ನ ನಾನೇ ಮಾಡಿದ್ದು, ಅದನ್ನು ಹೇಗೆ ಮಾಡಿದೆ, ಎಲ್ಲದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ನಿಮಗೆ. ಬನ್ನಿ ಇವತ್ತಿನ ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಸೊ ಪ್ಲ್ಯಾನ್ ಮಾಡಿಬಿಟ್ಟು ಒಂದು ಹ್ಯಾಂಡ್ ಕರ್ಚಿಫ್ ಮೇಲೆ ಏನಾದರೂ ನಾವು ಎಂಬ್ರಾಯ್ಡ್ರಿ ಹಾಕೋಣ, ಏನಾದರೂ ವರ್ಕ್ ಹಾಕೋಣ, ವರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಬಿಟ್ಟು ನಾನೇನು ಮಾಡಿದೆ, ಈ ಥರದ್ದು ಸೊ ಹ್ಯಾಂಡ್ ಕರ್ಚಿಫ್ಗಳನ್ನ ತೊಗೊಂಡು ಬಂದೆ. ಸೊ ಇದಕ್ಕೆ ಬಾರ್ಡರ್ ಇತ್ತು, ಹಾಗೆಯೇ ಲೆಂತ್ ವಿಡ್ತು ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಈ ಥರದ ಕರ್ಚಿಫ್ಗಳನ್ನ ತೊಗೊಂಡು ಬಂದೆ. ಇದು ಒಂದು ಡಬ್ಬಿಲಿ 3 ಪ್ಯಾಕ್ಸ್ 3 ಇರುತ್ತೆ, ಪ್ಯಾಕ್ ಆಫ್ 3 ಇದು. ಸೊ ಈ ಥರದ್ದು ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ತೊಗೊಂಡು ಬಂದೆ. ಸೊ ಇದೆಷ್ಟು ಲೆಂತ್ ಬಿಡ್ತಿದೆ ನಿಮಗೆ ತೋರಿಸ್ತೀನಿ ನಾನು. ಹಾಗೆಯೇ ಇದಕ್ಕೆ ಬಾರ್ಡರ್ ಇತ್ತು, ಸೊ ನಾನು ಮತ್ತೆ ಎಕ್ಸ್ಟ್ರಾ ಬಾರ್ಡರ್ ಹಾಕೋ ಅವಶ್ಯಕತೆ ಇರಲ್ಲ ಅಂತ ಹೇಳಿಬಿಟ್ಟು ಈ ಥರದ ಕರ್ಚಿಫ್ಗಳನ್ನ ನಾನು ತೊಗೊಂಡು ಬಂದೆ. ನೋಡಿ, ಇದ್ರದ್ದು ಲೆಂತ್ ಬಿಟ್ಟು ತುಂಬಾ ಚೆನ್ನಾಗಿದೆ. ಸೊ ಓಕೆ, ಇದು ನಂಗೆ ವರ್ಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಈಗ ನೆಕ್ಸ್ಟು ಡಿಸೈನ್ನ ನಾನು ಏನು ವರ್ಕ್ ಹಾಕಬೇಕಲ್ವ, ಏನು ಡಿಸೈನ್ ಹಾಕಬೇಕಲ್ವ, ಅದಕ್ಕೆ ನಾನು ಸೊ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ತೊಗೊಂಡಿದ್ದ ಮಿಷಿನ್ ಜೊತೆಗೆ ಉಷಾ ಜಾನೋಮ್ 550 ಮಿಷಿನ್ ನಂದು. ಸೊ ಆ ಮಿಷಿನ್ ಜೊತೆಗೆ ನಂಗೊಂದು ಸಾಫ್ಟ್ವೇರ್ ಕೊಟ್ಟಿದ್ದರು. ಇದರಲ್ಲಿ ನಾವು ಡಿಸೈನ್ಸ್ಗಳನ್ನ ರೆಡಿ ಮಾಡ್ಕೋಬೋದು, ಎಡಿಟ್ ಮಾಡ್ಕೋಬೋದು, ಆ ಥರದ ಸಾಫ್ಟ್ವೇರ್ ಇದು. ಸೊ ಈ ಸಾಫ್ಟ್ವೇರ್ನ ಓಪನ್ ಮಾಡಿಕೊಂಡು ನಾನಿಲ್ಲಿ ಫಸ್ಟು ಫ್ರೇಮ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಹ್ಯಾಂಡ್ ಕರ್ಚಿಫ್ಗೆ ಹಾಕ್ತಾ ಇರೋದ್ರಿಂದ ಸ್ಮಾಲ್ ಫ್ರೇಮ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. 200 × 200 ಫ್ರೇಮ್ನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಹೇಗೆ ಎಡಿಟ್ ಮಾಡೋದು, ಹೇಗೆ ಫ್ರೇಮ್ ಸೆಲೆಕ್ಟ್ ಮಾಡೋದು, ಈ ಸಾಫ್ಟ್ವೇರಲ್ಲಿ ಹೆಂಗೆ ವರ್ಕ್ ಮಾಡೋದು, ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಹೊಸದಾಗಿ ಇದಕ್ಕೆ ಅಂತಲೇ ಸಪ್ರೇಟ್ ವೀಡಿಯೋನ ನಾನು ಮಾಡ್ತೀನಿ.
ಓಕೆ, ಈಗ ಫ್ರೇಮ್ನ ಸೆಲೆಕ್ಟ್ ಮಾಡಿಕೊಂಡೆ. ನೆಕ್ಸ್ಟು ಇದಕ್ಕೆ ನಾನು ಟೆಕ್ಸ್ಟನ್ನ ಆ್ಯಡ್ ಮಾಡಬೇಕು. ಸೊ ಈಗ ನೋಡಿ, ಲೆಫ್ಟಲ್ಲಿ ಇಲ್ಲಿ ಟೆಕ್ಸ್ಟಿಂಗ್ ಅಂತ ಕಾಣ್ತಿದೆ ಅಲ್ವಾ, ಆ ಟೆಕ್ಸ್ಟ್ ಮೇಲೆ ಟಿ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಟೆಕ್ಸ್ಟ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಮೇಲ್ಗಡೆ ಬರುತ್ತೆ. ಸೊ ಇಲ್ಲಿ ನಾವು ಏನು ಬರಿಬೇಕಂತ ಇದೆಯಲ್ಲ ಆ ಟೆಕ್ಸ್ಟ್ನ ಅಲ್ಲಿ ಆ್ಯಡ್ ಮಾಡಬೇಕು. ಸೊ ಈಗ ನೋಡಿ, ನಾನು ಫಸ್ಟು ಟೈಪ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಏನಂತ ಹೇಳಿದ್ರೆ thank you for ಅಂಥೇಳಿ ಟೈಪ್ ಮಾಡ್ತಾಯಿದ್ದೀನಿ. ಸೊ ಈಗ ಟೈಪ್ ಮಾಡಿದೆ ನೋಡಿ, ಬರ್ತಾಯಿದೆ thank you for. Okay, ಇದೇ ನನ್ನ ಫಸ್ಟ್ ಲೈನು. ಇಲ್ಲಿ ಏನಂತ ಇಟ್ಕೊಂಡಿದ್ದೀನಿ ಅಂದರೆ thank you for helping me grow and learn ಅಂತೇಳಿ ಟೈಪ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಬಟ್ ಅದರಲ್ಲಿ ನನ್ನ first line thank you for ಅಂತೇಳಿ ಅದನ್ನು ನಾನು ಇಲ್ಲಿ ಟೈಪ್ ಮಾಡಿದ್ದೀನಿ. ಸೊ ಹಾಗೆ ಇಲ್ಲಿ ಫಾಂಟ್ ನಿಮಗೆ ಯಾವ ಸ್ಟೈಲಲ್ಲಿ ಬೇಕು ಆ ಫಾಂಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಫಾಂಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಮೇಲ್ಗಡೆ ಫಾಂಟ್ ಸೈಜ್ ಇದೆ, ಆ ಫಾಂಟ್ ಸೈಜ್ ನಿಮ್ಗೆ ಎಷ್ಟು ಬೇಕೋ ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಮಾಲ್ ಫ್ರೇಮ್ ಅಲ್ವಾ, ಸೊ ಹಾಗಾಗಿ 10 ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ, 10 ಅಂತ ಹೇಳಿ. ಓಕೆ, ಸೊ ಫಾಂಟ್ ಸೈಜ್ 10 ಆಯಿತು. ಇವಾಗ ಇಲ್ಲಿ ಕೆಳಗಡೆ ಬೋಲ್ಡು, ಇಟ್ಯಾಲಿಕ್ಕು ಎಲ್ಲದೂ ಇದೆ, ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಟ್ಯಾಲಿಕ್ ನಂಗೆ ಚೆನ್ನಾಗಿ ಕಾಣಲಿಲ್ಲ, ಸೊ ಬೋಲ್ಡ್ ಮಾಡಿ ರೆಡಿ ಮಾಡಿದ್ದೀನಿ. ಸೊ ನಿಮಗೆ ವೈಟ್ ಕಲರಲ್ಲಿರೋದ್ರಿಂದ ಕಾಣಿಸ್ತಾ ಇಲ್ಲ ಟೆಕ್ಸ್ಟು. ಓಕೆ, ನಾನು ಇದನ್ನು ಚೇಂಜ್ ಮಾಡಿ ತೋರಿಸ್ತೀನಿ. ವೇಟ್. ಸೊ ಓಕೆ, ಇಲ್ಲಿ ನಿಮಗೆ ಇಲ್ಲೇ ಒಂದು ಆಪ್ಷನ್ ಇದೆ ಪ್ಲೇಸ್ಮೆಂಟ್ ಅಂತ ಹೇಳಿಬಿಟ್ಟು. ಅದರಲ್ಲಿ ನೀವು ಹಾರಿಸಾಂಟಲ್ ಆಗಬೇಕಾ ಅಥವಾ ಒಂದು ಲೈನ್ ಹೀಗೆ ಸಿಂಗಲ್ ಲೈನಲ್ಲಿ ಇರಬೇಕಾ ಅಥವಾ ಕರ್ವ್ ಥರ ಇರಬೇಕಾ, ಇದೆಲ್ಲದನ್ನು ಕೇಳತ್ತೆ. ಸೊ ನೋಡಿ, ಈಗ ಕಲರ್ ಚೇಂಜ್ ಮಾಡಿದ್ದೀನಿ, ಕಾಣಿಸ್ತಾ ಇದೆ ಅಂದ್ಕೊಂಡು. ನೋಡಿ ಇಲ್ಲಿ ಇದೆ ನೋಡಿ, ಹಾರಿಸಾಂಟಲ್ಲು, ಒಂದು ಲೈನು, ಹಾಗೆಯೇ ಆರ್ಚ್. ಸೊ ಇದರಲ್ಲಿ ನಾನು ಆರ್ಚನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಆರ್ಚನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ನಾನು ಟೆಕ್ಸ್ಟ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಅದನ್ನೆಲ್ಲ ಎಡಿಟ್ ಮಾಡಿ ಒಂದು ಪಿಕ್ಚರ್ನ ರೆಡಿ ಮಾಡಿದೆ. ಹಾಗೆಯೇ ಇಲ್ಲಿ ನಾನು ಕೆಲವೊಂದು ಫ್ಲವರ್ಸಿಂದು, ಆ್ಯಪಲ್ ಪಿಕ್ಚರು, ಪೆನ್ಸಿಲ್ ಪಿಕ್ಚರು ಇದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಇದನ್ನೆಲ್ಲ ನಾನು ನನ್ನ ಹತ್ರ ಆಲ್ರೆಡಿ ಅದು ಫ್ಲವರ್ ಡಿಸೈನ್ಸ್ ಎಲ್ಲ ಇತ್ತು. ಸೊ ಅದನ್ನು ನಾನು ಕಾಪಿ ಪೇಸ್ಟ್ ಮಾಡಿದ್ದೀನಿ. ಇಲ್ಲಾಂದರೆ ನೀವು ಪೇಂಟ್ನ ಓಪನ್ ಮಾಡಿಕೊಂಡು ಅದರಲ್ಲಿ ಕೂಡ ನಿಮಗೇನು ಬೇಕೋ ಅದನ್ನೆಲ್ಲ ಅಲ್ಲಿ ಕ್ರಿಯೇಟ್ ಮಾಡಿ ಅಲ್ಲಿಂದ ಕಾಪಿ ಬಂದು ಇಲ್ಲಿ ಪೇಸ್ಟ್ ಮಾಡ್ಬೋದು. ಅದೆಲ್ಲ ನಿಮಗೆ ಬೇಕು ಅಂದರೆ ಇನ್ಫಾರ್ಮೇಷನ್ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ನಾನು ಇದನ್ನು ಕಂಪ್ಲೀಟಾಗಿ ರೆಡಿ ಮಾಡಿದ್ದೀನಿ. ವಿತಿನ್ ಫ್ರೇಮಲ್ಲಿರೋ ಥರ ನಾನು ಒಂದೊಂದಕ್ಕೆ ಒಂದೊಂದು ಫಾಂಟ್ ಸೈಜ್ನ ಇಲ್ಲಿ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನನಗೆ ಕ್ಯಾನ್ವಾಸ್ ಬೇಕು. ಸೊ ಕ್ಯಾನ್ವಾಸ್ ಪೇಪರ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಇದು ಸ್ವಲ್ಪ ದಪ್ಪ ಇದೆ ಕ್ಯಾನ್ವಾಸು. ಸೊ ಇದು ಬಂದು ಹ್ಯಾಂಡ್ ಕರ್ಚೀಫ್ಗಳು ಬಂದ್ಬಿಟ್ಟು ತುಂಬ ತೆಳು ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ದಪ್ಪ ಇರುವಂಥ ಕ್ಯಾನ್ವಾಸ್ನ ನಾನು ತೊಗೊಂಡಿದ್ದೀನಿ. ಇಲ್ಲಿ ಎಷ್ಟು ಬೇಕೋ ಅಷ್ಟು ಕ್ಯಾನ್ವಾಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಫ್ರೇಮಿಗೆ ಹಾಕಬೇಕು ಇದನ್ನೀಗ. ಹೇಗೆ ಅಂತ ನಾನು ಬನ್ನಿ ತೋರಿಸ್ತೇನೆ. ಓಕೆ, ನೋಡ್ತಾ ಇರ್ಬೋದು, ಈ ಫ್ರೇಮ್ನ ನಾನು ಇವತ್ತು ತೊಗೊಂಡಿರೋದು ಸ್ಮಾಲ್ ಫ್ರೇಮು 200 into 200 ಇದು. ಸೊ ಇದನ್ನು ತೊಗೊಂಡಿದ್ದೀನಿ. ಸೊ ಡಿಸೈನ್ ಏನು ಎಡಿಟ್ ಮಾಡಿದ್ನಲ್ಲ ಅದನ್ನು ನಾನು ಪೆನ್ ಡ್ರೈವಿಗೆ ಹಾಕ್ಕೊಂಡು ಸಿಸ್ಟಮಿಗೆ ಈಗ ಸಾರಿ ಮಿಷಿನಿಗೆ ಹಾಕ್ಕೊಂಡಿದ್ದೀನಿ ಪೆನ್ ಡ್ರೈವ್ನ. ಸೊ ಓಕೆ, ಇಲ್ಲಿ ಥ್ರೆಡ್ಸ್ ತೊಗೊಳ್ತಿದ್ದೀನಿ, ಕ್ಯಾನ್ವಾಸು, ಆಮೇಲೆ ಬಟ್ಟೆ, ಕ್ಯಾನ್ವಾಸು, ಥ್ರೆಡ್ಸು, ಫ್ರೇಮು ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ನೋಡಿ, ಇದು ಫ್ರೇಮ್ ಏನಿದೆ ಅಲ್ವಾ, ಇದು ಎರಡು ಭಾಗದಲ್ಲಿರುತ್ತೆ, ಎರಡು ಇರುತ್ತೆ ಫ್ರೇಮ್ಸು. ಅದನ್ನು ಓಪನ್ ಮಾಡಿ ಸಪ್ರೇಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿದೆ, ಇದು ಮೇಲ್ಗಡೆದು, ಕೆಳಗಡೆದು. ಓಕೆನಾ? ಈಗ ಸ್ಕ್ರೂನ ಲೂಸ್ ಮಾಡಿದ್ರೆ ಫ್ರೇಮು ಓಪನ್ ಆಗುತ್ತೆ. ಸೊ ಮೇಲಿನ ಫ್ರೇಮ್ ತೆಗೆದಿಟ್ಕೊಳ್ಳೋಣ. ಈಗ ಕೆಳಗಿನ ಫ್ರೇಮಿಗೆ ಫಸ್ಟು ಕ್ಯಾನ್ವಾಸ್ನ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಹತ್ರ ತುಂಬ ತೆಳು ಇದೆ ಕ್ಯಾನ್ವಾಸ್ ಅಂದರೆ ಎರಡು ಪೇಪರ್ನ ಹಾಕ್ಬೋದು. ನಂದು ಕ್ಯಾನ್ವಾಸ್ ಬಂದ್ಬಿಟ್ಟು ಫುಲ್ ದಪ್ಪ ಇದೆ. ಸೊ ಹಾಗಾಗಿ ಫಸ್ಟ್ ಇಲ್ಲಿ ಕ್ಯಾನ್ವಾಸ್ನ ಇಟ್ಬಿಟ್ಟು ಅದ್ರ ಮೇಲೆ ನಾನು ಬಟ್ಟೆನ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಸೆಂಟರ್ ಪಾಯಿಂಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೆಂಟರ್ ಪಾಯಿಂಟ್ ಆ್ಯಡ್ ಮಾಡಿಕೊಂಡು ಸೊ ಮೇಲ್ಗಡೆ ಬಟ್ಟೆ ಇಟ್ಟಿದ್ದೀನಿ. ಬಟ್ಟೆ ಇಟ್ಮೇಲೆ ಇನ್ನೊಂದು ಫ್ರೇಮ್ದು ಮೇಲ್ಗಡೆ ಇದೇನಿರುತ್ತಲ್ಲ ಅದನ್ನು ಇಡಬೇಕು. ಹೇಗೆ ಅಂದರೆ ಇಲ್ಲಿ ಒಂದು ಲೆಫ್ಟ್ ರೈಟ್ ಅಂತೇಳಿ ಆಪ್ಷನ್ ಇರುತ್ತೆ. ಸೊ ಅದೇ ಥರ ಫ್ರೇಮ್ನ ಫಿಟ್ ಮಾಡಬೇಕು. ಫ್ರೇಮ್ ಕೆಳಗಡೆ ನೋಡಿ ಇಲ್ಲಿ ಕಾಣ್ತದೆ ಲೆಫ್ಟು ರೈಟ್ ಅಂತ ಹೇಳಿಬಿಟ್ಟು. ಒಂದು ಸೆಕೆಂಡ್, ಓಕೆ ನೋಡಿ ಇಲ್ಲಿ ಲೆಫ್ಟ್ ಮತ್ತು ರೈಟ್ ಅಂತೇಳಿ ಕಾಣ್ತಿದೆ ಅಲ್ವಾ, ಅದೇ ಥರ ನಾವು ಫ್ರೇಮ್ನ ಫಿಕ್ಸ್ ಮಾಡಬೇಕು. ಫ್ರೇಮ್ ಫಿಕ್ಸ್ ಮಾಡಿದ್ಮೇಲೆ ಬಟ್ಟೆ ಎಲ್ಲ ಫಿಕ್ಸ್ ಮಾಡಿಕೊಂಡು ನಾನಿಲ್ಲೊಂದು ಸೆಂಟರ್ ಪಾಯಿಂಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಇವಾಗ ಟೈಟ್ ಮಾಡ್ತಾಯಿದ್ದೀನಿ. ಬಟ್ಟೆನ ಟೈಟ್ ಸ್ವಲ್ಪ ಎಳೆದ್ಬಿಟ್ಟು ಟೈಟ್ ಮಾಡ್ಕೊತ ಸ್ಕ್ರೂನ ಟೈಟ್ ಮಾಡಿ. ಸೊ ಬಟ್ಟೆ ಲೂಸ್ ಇದ್ದರೆ ನಿಮಗೆ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆನ ಟೈಟಾಗಿ ಎಳ್ಕೊತ ಸೊ ಇದನ್ನ ಫ್ರೇಮ್ನ ಟೈಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಮಿಷಿನ್ ಆನ್ ಆಯಿತು. ಇಲ್ಲಿ ನನ್ನ ಡಿಸೈನ್ ಕೂಡ ರೆಡಿಯಾಗಿದೆ. ಬನ್ನಿ ಇದನ್ನು ವರ್ಕಿಗೆ ಇಳೋಣ, ವರ್ಕ್ನ ಸ್ಟಾರ್ಟ್ ಮಾಡೋಣ. ಈಗ ರೆಡಿ ಮಾಡಿರೋ ಫ್ರೇಮನ್ನು ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಫಿಕ್ಸ್ ಮಾಡಿಬಿಟ್ಟು ಓಕೆ, ಇಲ್ಲಿ ಫಿಕ್ಸ್ ಮಾಡಿದ್ದೀನಿ ನೋಡಿ, ಈ ಥರ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಆದಮೇಲೆ ನಾವು ವರ್ಕನ್ನು ಸ್ಟಾರ್ಟ್ ಮಾಡ್ಬೋದು. ಅಲ್ಲಿ ಓಕೆ ಕೊಟ್ಟು ಸೊ ಎಲ್ಲಿ ಬರಬೇಕು ಅಂಥೇಳಿ ನೀಟಾಗಿ ಸೆಂಟರ್ ಪಾಯಿಂಟ್ ಎಲ್ಲ ನೋಡಿಕೊಂಡು ಸ್ಟಾರ್ಟ್ ಕೊಟ್ಟರೆ ಆಯಿತು. ಸೊ ಅಲ್ಲಿಗೆ ನಮ್ಮ ವರ್ಕ್ ಸ್ಟಾರ್ಟ್ ಆಗುತ್ತೆ. ಇದೇ ಥರ ನಾನು ಎಷ್ಟು ಟೀಚರ್ಸ್ ಇದ್ದಾರೋ ಅಷ್ಟು ಟೀಚರ್ಸ್ಗೆ ಸಪ್ರೇಟಾಗಿ ಸಪ್ರೇಟಾಗಿ ಹ್ಯಾಂಡ್ ಕರ್ಚೀಫ್ಗಳನ್ನ ರೆಡಿ ಮಾಡಿದ್ದೀನಿ. ಓಕೆ, ಈಗ ನೀಡಲ್ ಕೆಳಗೆ ಇಳಿಸ್ದೆ, ಫೂಟ್ ಕೆಳಗೆ ಇಳಿಸ್ದೆ, ಸ್ಟಾರ್ಟ್ ಕೊಟ್ಟೆ. ಸೊ ನೋಡಿ, ಇವಾಗ ವರ್ಕ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ತುಂಬ ಚೆನ್ನಾಗಿ ಬರುತ್ತೆ ಇದು ವರ್ಕ್, ತುಂಬ ಚೆನ್ನಾಗಿ ಬಂತು. ನಾವು ಹೆಂಗೆ ಬರುತ್ತಪ್ಪ ಅಂತ ಹೇಳಿ ಅಂದ್ಕೊಂಡೆ. ಸ್ಮಾಲ್ ಸ್ಮಾಲ್ ಟೆಕ್ಸ್ಟ್ ಆ್ಯಡ್ ಮಾಡಿದ್ದೇನೆ, ಹೇಗೆ ಬರುತ್ತಾ ಅಂದ್ಕೊಂಡೆ, ಬಟ್ ತುಂಬಾ ಚೆನ್ನಾಗಿ ಬಂತು ಔಟ್ಪುಟ್ಟು. ನನ್ನ ಮಗನ ಟೀಚರ್ಸ್ ಕೂಡ ಇದನ್ನು ತುಂಬಾ ಇಷ್ಟಪಟ್ಟು ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಸೊ ನೋಡಿ ಹೀಗೆ ವರ್ಕ್ ಆಗ್ತಾ ಇದೆ ಅಂತ ಹೇಳಿ. ಈ ಥರ ನಾನು ರೆಡಿ ಮಾಡಿದ್ದೀನಿ. ಈ ಥರ ಫೈನಲ್ ಔಟ್ಪುಟ್ ಈ ಥರ ಬರುತ್ತೆ. ವೈಟ್ ಕರ್ಚೀಫ್ನ ಏನಕ್ಕೆ ತೊಗೊಂಡೆ ಅಂದರೆ ನೋಡಿ, ಇದಕ್ಕೋಸ್ಕರ ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ. ಸೊ ವೈಟ್ ಮೇಲೆ ನಾವು ಯಾವುದೇ ಕಲರ್ ಆ್ಯಡ್ ಮಾಡಿದ್ರು ತುಂಬಾ ಬ್ರೈಟಾಗಿ ಕಾಣಿಸುತ್ತೆ. ಅದರಲ್ಲೂ ನಾನಿಲ್ಲಿ ಸ್ವಲ್ಪ ಡಾರ್ಕ್ ಕಲರ್ಸ್ನೇ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿ ಬಂತು ಔಟ್ಪುಟ್ಟು. ಸೊ ಇವಾಗ ನೆಕ್ಸ್ಟು ನಾನು ಗ್ರೀಟಿಂಗ್ ಕಾರ್ಡನ್ನ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು, ಸೊ ಅದಕ್ಕೆ ನಾನು ಒಂದು ರೈಮ್ಸ್ ಥರ ಅವರ ಟೀಚರ್ಸ್ಗೆ ರೈಮ್ಸ್ ಥರ ಏನಾದರೂ thanks ಹೇಳಬೇಕು ರೈಮಿಂಗಲ್ಲಿ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಗೂಗಲ್ಲು, ChatGPT ಎಲ್ಲದನ್ನು ಸರ್ಚ್ ಮಾಡಿಬಿಟ್ಟು ನಾನೊಂದು ಅಲ್ಲರ್ಧ ಇಲ್ಲರ್ಧ ಎಲ್ಲ ತೊಗೊಂಡು ಒಂದು ರೈಮ್ಸ್ನ ರೆಡಿ ಮಾಡಿದೆ. ಸೊ ಅದು ಏನಿದೆ ಅಂತ ಹೇಳ್ಬಿಟ್ಟು ಕೂಡ ನಾನು ತೋರಿಸ್ತೀನಿ. ಅದನ್ನೆಲ್ಲ ಟೈಪ್ ಮಾಡಿ ಎಡಿಟ್ ಮಾಡಿ ಒಂದೊಂದು ಪ್ಯಾರಾಗ್ರಾಫಿಗೆ ಒಂದೊಂದು ಕಲರ್ನ ಕೊಟ್ಬಿಟ್ಟು ಸೊ ರೆಡಿ ಮಾಡಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಆದಮೇಲೆ ಇದನ್ನು ಹೇಗೆ ಬೇಕೋ ಹಾಗೆ ನಾವು ನೀಟಾಗಿ ಎಡಿಟ್ ಮಾಡಿಕೊಂಡು ಅದನ್ನು ಪ್ರಿಂಟ್ ತೆಗೆದ್ವಿ. ಸೊ ಫಸ್ಟ್ ಒಂದು ಪ್ರಿಂಟ್ ತೆಗೆದ್ವಿ, ಸ್ಯಾಟಿಸ್ಫೈ ಆಗಲಿಲ್ಲ, ಮತ್ತೆ ಎಡಿಟ್ ಮಾಡಿದ್ವಿ. ಸೊ ಅದಕ್ಕೆ ಫ್ರೇಮ್ಸ್ನ ಆ್ಯಡ್ ಮಾಡಿದ್ವಿ. ನೋಡಿದ್ದು ಫಸ್ಟ್ ತೆಗ್ದಿದ್ದು ಪ್ರಿಂಟೌಟು. ಸೊ ಅದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಮತ್ತೆ ಅದನ್ನು ಕ್ಲೋಸ್ ಮಾಡಿ ಮತ್ತೆ ಎಡಿಟ್ ಮಾಡಿ ಅದಕ್ಕೆ ಫ್ರೇಮ್ಸ್ನ ಆ್ಯಡ್ ಮಾಡಿ, I mean ಬಾರ್ಡರ್ಸ್ನ ಆ್ಯಡ್ ಮಾಡಿ ನಾವು ಮತ್ತೆ ಪ್ರಿಂಟ್ನ ತೆಗೆದ್ವಿ. ಇದೆಲ್ಲ ಮನೇಲೇ ಮಾಡಿದ್ದು.
ಓಕೆ, ಎಲ್ಲ ರೆಡಿ ಇದ್ದಿದ್ದರಿಂದ ನಮ್ಗೆ ಈಸಿ ಆಯಿತು. ಪ್ರಿಂಟರು, ಸಾಫ್ಟ್ವೇರು, ಸೊ ಎಲ್ಲ ಕೂಡ ರೆಡಿ ಇತ್ತು, ಕಾರ್ಡ್ಸು ಎಲ್ಲ ರೆಡಿ ಇತ್ತು. ಸೊ ಹಾಗಾಗಿ ನಮಗೆ ಬೇಗ ಬೇಗ ಮಾಡೋಕ್ಕೆ ಟೈಮ್ ಇತ್ತು. ಇದೆಲ್ಲ ಒಂದೇ ದಿನದಲ್ಲಿ ಆಗಿದ್ದಲ್ಲ, ಒಂದು 3 to 4 days time ತೊಗೊಂಡಿದೆ. ಸೊ ನಾನು ಇದನ್ನು ಎಲ್ಲದನ್ನು ಒಂದೇ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಓಕೆ, ಈಗ ಎಲ್ಲ ಕಂಪ್ಲೀಟಾಗಿ ಎಡಿಟ್ ಮಾಡಿ ಸೊ ಪ್ರಿಂಟನ್ನ ತೆಗಿತಾ ಇದ್ದೇವೆ. ನೋಡೋಣ ಕಾರ್ಡಲ್ಲಿ ಹೇಗೆ ಪ್ರಿಂಟ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಸೊ ಇದರ ಔಟ್ಪುಟ್ ನೋಡಿ ಈ ಥರ ಬಂತು. ಸೊ ಬಾರ್ಡರ್ಸ್ನೆಲ್ಲ ಆ್ಯಡ್ ಮಾಡಿ ನಾವು ಪ್ರಿಂಟ್ ತೆಗೆದ್ವಿ, ಈ ಥರ ಬಂತು. ಓಕೆ, ಈಗ ನೆಕ್ಸ್ಟು ನಾನು ಎನ್ವೆಲಪ್ ರೆಡಿ ಮಾಡ್ತಾಯಿದ್ದೆ. ಸೊ ಹೇಗೆಂದರೆ ಇಲ್ಲೊಂದು A4 size sheet ತೊಗೊಂಡಿದ್ದೆ. A4 size sheet ತೊಗೊಂಡು ಅದನ್ನ ಈ ಥರ ಫೋಲ್ಡ್ ಮಾಡಿ ಓಕೆ, ಈ ಥರ ಫೋಲ್ಡ್ ಮಾಡಿ ಸೊ ಇಲ್ಲಿ ಕೂಡ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಫೋಲ್ಡ್ ಮಾಡಿ ಎಲ್ಲೆಲ್ಲಿ ನಾವು ಕಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಓಕೆನಾ, ಈ ಥರ ಎಲ್ಲ ಮಾಡ್ಕೊಂಡಾದಮೇಲೆ ಕೆಳಗಡೆ ಏನಿದೆ ಅಲ್ವಾ, ಇದು ಮೇಲ್ಗಡೆ ಬರುತ್ತೆ, ಮೇಲ್ಗಡೆ ಪಾರ್ಟದ್ದು, ಇದು ಕೆಳಗಡೆ ಪಾರ್ಟು. ಸೊ ಇದು ಅಷ್ಟನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ಮಾರ್ಕ್ ಬಿದ್ದಿದಲ್ವಾ, ಸೊ ಇಲ್ಲಿ ಎಡ್ಜಸ್ನ ಕಟ್ ಮಾಡಬೇಕು ಇದನ್ನು. ಓಕೆ, ಇಲ್ಲಿ ಎಡ್ಜಸ್ನ ಕಟ್ ಮಾಡಬೇಕು ಈ ಥರ ನೋಡಿ ಕಟ್ ಮಾಡ್ತಾ ಇದ್ದೀನಿ. ಈ ಸೈಡ್ ಒಂದು, ಈ ಸೈಡು ಎರಡು ಸೈಡ್ ಕಟ್ ಮಾಡಿ ಮೇಲ್ಗಡೆನೂ ಕಟ್ ಮಾಡಬೇಕು. ಫಸ್ಟ್ ಯಾಕೆ ಫೋಲ್ಡಿಂಗ್ ಮಾಡಿಕೊಂಡೆ ಅಂದರೆ ಅಲ್ಲಿ ಮಾರ್ಕ್ಸ್ ಬಿದ್ದಿರುತ್ತಾ, ನಮಗೆ ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಅಷ್ಟು ಕಟ್ ಮಾಡಿ ಆದಮೇಲೆ ಈ ಥರ ಆಯಿತು. ಸೊ ಇದನ್ನು ಫೋಲ್ಡ್ ಮಾಡಿ ಗಮ್ ಮಾಡಿದ್ರೆ ಮುಗೀತು. ನೋಡಿ ತೋರಿಸ್ತೇನೆ. ಈ ಥರ ಫೋಲ್ಡ್ ಮಾಡಿ, ಈ ಥರ ಫೋಲ್ಡ್ ಮಾಡಿ ಇಲ್ಲಿಗೆ ಗಮ್ ಮಾಡಿಬಿಟ್ಟು ನನ್ನ ಮಗನೂ ಜೊತೆಗೆ ಕೂತಿದ್ದ, ಅವನೇ ವೀಡಿಯೋ ಮಾಡ್ತಾ ಇರೋದು. ಸೊ ಅವನಿಗೇನೋ ಖುಷಿ, ನಮ್ಮ ಟೀಚರ್ಸ್ಗೇನೋ ಅಮ್ಮ ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು ಅವನಿಗೆ ಖುಷಿ. ಸೊ ಇಲ್ಲಿ ನೋಡಿ, ಈ ಥರ ಗಮ್ ಮಾಡಿದೆ. ಇದನ್ನು ಗಮ್ ಮಾಡಿ ಆದಮೇಲೆ ಇಲ್ಲಿ ಎಡ್ಜಸ್ನ ಒಂಚೂರು ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ಈ ಸೈಡ್ ಒಂಚೂರು, ಈ ಸೈಡ್ ಒಂಚೂರು. ಓಕೆ, ಈ ಸೈಡು ಈ ಸೈಡು ಎಡ್ಜಸ್ಟ್ನ ಕಟ್ ಮಾಡಿಬಿಟ್ಟು ಇಲ್ಲಿಗೆ ಕೂಡ ಗಮ್ ಹಾಕಿ ಅದನ್ನ ಈ ಥರ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿ ಮೇಲ್ಗಡೆಗೆ ಕೂಡ ಎಡ್ಜಸ್ಟ್ನ ಕಟ್ ಮಾಡಿ ಇಡ್ತಾಯಿದ್ದೀನಿ. ಸೊ ಅದರೊಳಗೆ ಏನೇನು ಹಾಕಬೇಕು ಎಲ್ಲ ಹಾಕ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡೋದು. ಸೊ ಇಷ್ಟೇ, ಎನ್ವಲಪ್ ಮಾಡೋದು ತುಂಬಾ ಈಸಿ. ಮಕ್ಳಿಗೆ ಹೇಳ್ಕೊಡ್ಬೋದು ನೀವು ಮನೆಯಲ್ಲಿ ಈ ಥರದ್ದೆಲ್ಲ ಮಾಡಲಿಕ್ಕೆ. ನಾನು ಆ್ಯಕ್ಚುಲಿ ಅವನ ಹತ್ರನೇ ಮಾಡಿಸ್ಬೇಕಂತ ತುಂಬ ಇಷ್ಟ ಇತ್ತು, ನನ್ನ ಮಗನ ಹತ್ರನೇ. ಸೊ ಫಸ್ಟು ನಾನು ಮಾಡಿ ಟ್ರೈ ಮಾಡಿ ನೋಡೋಣ, ಆಮೇಲೆ ಅವನ ಹತ್ರ ನೆಕ್ಸ್ಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ನೋಡಿ, ಸೊ ಇದು ಫೈನಲ್ ಔಟ್ಪುಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೀಟಿಂಗ್ ಕಾರ್ಡ್ಸ್ ಇದೆ, ಸೊ ಎನ್ವಲಪ್ಸ್ ಇದೆ, ಒಂದಷ್ಟು ಪೆನ್ಗಳನ್ನ ನಾನು ತೊಗೊಂಡು ಬಂದಿದ್ದೀನಿ ಹೊರಗಡೆಯಿಂದ ಶಾಪಿಂದ. ಸೊ ಅದಾದಮೇಲೆ ಹ್ಯಾಂಡ್ ಕರ್ಚೀಫ್ ರೆಡಿ ಇದೆ. ಸೊ ಬನ್ನಿ ಹೇಗೆ ಪ್ಯಾಕ್ ಮಾಡಿದೆ ಅಂತೇಳಿ ನಾನು ತೋರಿಸ್ತೀನಿ. ಸೊ ಈ ಥರ ಕರ್ಚೀಫ್ನ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ ಫಸ್ಟು. ಸೊ ಕೋನ್ ಶೇಪಲ್ಲಿ ನಾನು ಕರ್ಚೀಫ್ಗಳನ್ನ ಫೋಲ್ಡ್ ಮಾಡ್ತಾಯಿದ್ದೀನಿ. ಓಕೆನಾ, ಈ ಥರ ಕೋನ್ ಶೇಪಲ್ಲಿ ಕರ್ಚೀಫ್ಗಳನ್ನ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ಮಾಲ್ ಟ್ಯಾಗ್ನ ಕಟ್ತಾಯಿದ್ದೀನಿ. ಓಕೆ, ಈ ಥರ ಸ್ಮಾಲ್ ಟ್ಯಾಗ್ಸ್ನ ಕಟ್ಬಿಟ್ಟು ರೆಡಿ ಆಯಿತು ನೋಡಿ. ಸೊ ಇವಾಗ ಎನ್ವಲಪ್ ತೊಗೊಂಡೆ. ಎನ್ವಲಪಲ್ಲಿ ಒಂದು ಗ್ರೀಟಿಂಗ್ ಕಾರ್ಡು, ಒಂದು ಪೆನ್ನು, ಅದನ್ನು ಈ ಥರ ಇಟ್ಬಿಟ್ಟು ಎನ್ವೆಲಪ್ ಒಳಗಡೆ ಹಾಕಿ ಈ ಥರ ಎನ್ವೆಲಪ್ ಒಳಗಡೆ ಹಾಕಿ, ಹಾಗೆಯೇ ಹ್ಯಾಂಡ್ ಕರ್ಚಿಫ್ನ ಕೂಡ ಅದರೊಳಗಡೆ ಇಟ್ಬಿಟ್ಟು ಮೇಲ್ಗಡೆ ಲೈಟಾಗಿ ಒಂದು ಟ್ರಾನ್ಸ್ಪರೆಂಟ್ ಪ್ಲಾಸ್ಟರ್ ಬರುತ್ತಲ್ಲ, ಸೊ ಟೇಪ್ ಬರುತ್ತಲ್ವ, ಸೊ ಅದನ್ನ ಹಾಕಿದ್ದೀನಿ. ಸೊ ಇಷ್ಟು ಕೂಡ ರೆಡಿ ಮಾಡಿ ಮೇಲ್ಗಡೆ ಯಾವ್ಯಾವ ಟೀಚರ್ಸ್ ಅಂತ ಹೇಳಿಬಿಟ್ಟು ಅವ್ರ ಹೆಸರುಗಳನ್ನ ಬರೆದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನು ತೊಗೊಂಡೋಗಿ ಅವ್ರ ಟೀಚರ್ಸ್ಗೆ ಕೊಟ್ಟು ಅವರ ರಿಯಾಕ್ಷನ್ನ ಕೂಡ ನಾವು ಕೇಳಿದ್ವಿ ಹೇಗಾಗಿದೆ ಅಂತ, ಅವರು ಕೂಡ ಇಷ್ಟಪಟ್ಟರು. ಸೊ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ.